ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ JOIN 2 SUCCESS YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, PDO ಮತ್ತು VA exam ಹತ್ತಿರದಲ್ಲಿ ಇರೋದರಿಂದ ಸಾಮಾನ್ಯ ಕನ್ನಡ ವಿಭಾಗದಲ್ಲಿ ಕೇಳಬಹುದಾದಂಥ ಪ್ರಶ್ನೆಗಳಲ್ಲಿ ಸಾಹಿತ್ಯವೂ ಕೂಡ ಒಂದು. ಕನ್ನಡ ಸಾಹಿತ್ಯಕ್ಕೆ ಸಂಬಂಧಪಟ್ಟಂತೆ ಯಾವ ಯಾವ ಪ್ರಶ್ನೆಗಳನ್ನು ಪ್ರಮುಖವಾಗಿ ಕೇಳಬಹುದು ಅಂತ ಈ ಎಪಿಸೋಡ್ನಲ್ಲಿ ನೋಡೋಣ. ಪ್ರಶ್ನೆ 1, 8ನೆಯ ಜ್ಞಾನಪೀಠ ಪಡೆದವರು ಯಾರು? ಆಪ್ಷನ್ 1 ವಿಕೃ ಗೋಕಾಕ್, ಆಪ್ಷನ್ 2 ಚಂದ್ರಶೇಖರ ಕಂಬಾರ, ಆಪ್ಷನ್ 3 ಕೆ ಶಿವರಾಮ್ ಕಾರಂತ್, ಆಪ್ಷನ್ 4 ಕುವೆಂಪು. ಸರಿ ಉತ್ತರ ಆಪ್ಷನ್ 2 ಚಂದ್ರಶೇಖರ ಕಂಬಾರ. ಕುಮಾರವ್ಯಾಸನ ಕೃತಿ ಯಾವುದು? ಜೈಮಿನಿ ಭಾರತ, ತೊರವೆ ರಾಮಾಯಣ, ಕರ್ನಾಟಕ ಭಾರತ ಕಥಾಮಂಜರಿ, ಶ್ರೀರಾಮಾಯಣ ದರ್ಶನಂ. ಸರಿ ಉತ್ತರ ಆಪ್ಷನ್ 3 ಕರ್ನಾಟಕ ಭಾರತ ಕಥಾಮಂಜರಿ. ಕನ್ನಡದ ಆದಿಕವಿ ಎಂದು ಗುರುತಿಸುವ ಕವಿ? ಕುಮಾರವ್ಯಾಸ, ಪಂಪ, ಜನ್ನ, ರನ್ನ. ಸರಿ ಉತ್ತರ ಆಪ್ಷನ್ 2 ಪಂಪ. ಅಶ್ವತ್ಥಾಮನ್ ಇದು ಡ್ಯಾಶ್ ನಾಟಕ. ಸಾಮಾಜಿಕ, ಚಾರಿತ್ರಿಕ, ಸುಖಾಂತ, ದುರಂತ. ಸರಿ ಉತ್ತರ ಆಪ್ಷನ್ 4 ದುರಂತ. ಅಭಿನವ ಪಂಪ ಎಂದು ತನ್ನನ್ನು ತಾನು ಕರೆದುಕೊಂಡ ಕವಿ? ಪೊನ್ನ, ರನ್ನ, ಜನ್ನ, ನಾಗಚಂದ್ರ. ಸರಿ ಉತ್ತರ ಆಪ್ಷನ್ 4 ನಾಗಚಂದ್ರ. ಅಡವಿಯೊಳರಸುವುಡೆ ಗಿಡಗಂಟೆ ತಾನಲ್ಲ, ಮಡುವಿನೊಳಗಿರಿಸುವುಡೆ ಮತ್ತೆ ಮಂಡೂಕನಲ್ಲ, ಒಡಲ ದಂಡಿಸುವುಡೆ ಕೊಡುವ ಸಾಲಿಗನಲ್ಲ. ಈ ಮೇಲಿನ ಸಾಲುಗಳ ವಚನಕಾರರು ಯಾರು? ಅಂಬಿಗರ ಚೌಡಯ್ಯ, ಬಸವಣ್ಣ, ಅಲ್ಲಮಪ್ರಭು, ಮಾದಾರ ಚೆನ್ನಯ್ಯ. ಸರಿ ಉತ್ತರ ಆಪ್ಷನ್ 1 ಅಂಬಿಗರ ಚೌಡಯ್ಯ. ಪದ್ಯಂ ವದ್ಯಂ ಗದ್ಯಂ ಹೃದಯಂ ಎಂದು ಗದ್ಯದ ಹಿರಿಮೆಯನ್ನು ಸಾರಿದ ಕವಿ? ಬೇಂದ್ರೆ, BM Shri, Muddanna, Govinda Pai. ಸರಿ ಉತ್ತರ ಮುದ್ದಣ್ಣ. ಅವರಿಲ್ಲದೂಟ ಕಾದಂಬರಿಯನ್ನು ಬರೆದವರು? Galaganatha, R Narasimhachar, MS Puttanna, Shantakavi. ಸರಿ ಉತ್ತರ MS Puttanna. Kannada ಸಾರಸ್ವತ ಲೋಕದ ಭೇಷ್ ಎಂದು ಕರೆಸಿಕೊಂಡ ಕವಿ? ಮಾಸ್ತಿ ವೆಂಕಟೇಶ ಅಯ್ಯಂಗಾರ್, ಕುವೆಂಪು, ತಿ ನಂ ಶ್ರೀಕಂಠಯ್ಯ, DV Gundappa. ಸರಿ ಉತ್ತರ ಆಪ್ಷನ್ 4 DV Gundappa. ಕೇಂದ್ರ ಸಾಹಿತ್ಯ ಅಕಾಡೆಮಿ ಹಾಗೂ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತ ಚದುರಂಗರ ಕಾದಂಬರಿ? ಸರ್ವಮಂಗಳ, ಉಯ್ಯಾಲೆ, ವೈಶಾಖ, ಹೆಚ್ಚಾಲ. ಸರಿ ಉತ್ತರ ಆಪ್ಷನ್ 3 ವೈಶಾಖ.
ಎಂ ಗೋಪಾಲಕೃಷ್ಣ ಅಡಿಗರಿಗೆ ಕಬೀರ ಸಮ್ಮಾನ್ ನೀಡಿದ ರಾಜ್ಯ? ರಾಜಸ್ಥಾನ, ತಮಿಳುನಾಡು, ಕೇರಳ, ಮಧ್ಯಪ್ರದೇಶ. ಸರಿ ಉತ್ತರ ಆಪ್ಷನ್ 4 ಮಧ್ಯಪ್ರದೇಶ. ನನ್ನವ್ವ ಫಲವತ್ತಾದ ಕಪ್ಪು ನೆಲ, ಅಲ್ಲಿ ಹಸಿರು ಪತ್ರದ ಹರವು, ಬಿಳಿಯ ಹೂ ಹಬ್ಬ. ತನ್ನ ತಾಯಿಯ ಕುರಿತು ಕವಿತೆ ರಚಿಸಿದ ಲೇಖಕ? ದೇವನೂರು ಮಹಾದೇವ, ಬರಗೂರು ರಾಮಚಂದ್ರಪ್ಪ, ಸಿದ್ಧಲಿಂಗಯ್ಯ, ಪಿ ಲಂಕೇಶ್. ಸರಿ ಉತ್ತರ ಆಪ್ಷನ್ 4 ಪಿ ಲಂಕೇಶ್. ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ ಕರಣಗಳ ಚೇಷ್ಟೆಗೆ ಮನವೇ ಬೀಜ ಎಂಬ ಸಾಲು ಯಾವ ವಚನಕಾರರಲ್ಲಿ ಮೂಡಿಬಂದಿದೆ? ಅಲ್ಲಮಪ್ರಭು, ಬಸವಣ್ಣ, ಅಕ್ಕಮಹಾದೇವಿ, ಆಯ್ದಕ್ಕಿ ಲಕ್ಕಮ್ಮ. ಸರಿ ಉತ್ತರ ಆಪ್ಷನ್ 3 ಅಕ್ಕಮಹಾದೇವಿ. ಕಾನೂರು ಹೆಗ್ಗಡತಿ ಇದು ಯಾರ ಕಾದಂಬರಿ? ವಿ ಕೃ ಗೋಕಾಕ್, ಚಂದ್ರಶೇಖರ್ ಕಂಬಾರ, ಕೆ ಶಿವರಾಮ್ ಕಾರಂತ, ಕುವೆಂಪು. ಸರಿ ಉತ್ತರ ಆಪ್ಷನ್ 4 ಕುವೆಂಪು. ಇವುಗಳಲ್ಲಿ ಪಂಪನ ಕೃತಿ ಯಾವುದು? ಅಜಿತ ಪುರಾಣ, ಯಶೋಧರ ಚರಿತೆ, ಅನಂತನಾಥ ಪುರಾಣ, ಆದಿಪುರಾಣ. ಸರಿ ಉತ್ತರ ಆಪ್ಷನ್ 4 ಆದಿಪುರಾಣ. ಅಭಿನವ ಕವಿಚಕ್ರವರ್ತಿ ಇದು ಯಾರ ಬಿರುದು? ಪಂಪ, ಜನ್ನ, ರನ್ನ, ಪೊನ್ನ. ಸರಿ ಉತ್ತರ ಆಪ್ಷನ್ 3 ರನ್ನ. ಕನ್ನಡದ ಮೊದಲ ರಾಷ್ಟ್ರಕವಿ ಯಾರು? GS Shivarudrappa, M Govinda Pai, Kuvempu, Pampa. ಸರಿ ಉತ್ತರ ಆಪ್ಷನ್ 2 ಎಂ ಗೋವಿಂದ ಪೈ. ಮಳೆಯ ಪ್ಲಸ್ ಕಾಲ ಮಳೆಗಾಲ ಇದು ಯಾವ ಸಮಾಸ? ತತ್ಪುರುಷ ಸಮಾಸ, ಬಹುವ್ರೀಹಿ ಸಮಾಸ, ದ್ವಂದ್ವ ಸಮಾಸ, ಕರ್ಮಧಾರೆಯ ಸಮಾಸ. ಸರಿ ಉತ್ತರ ಆಪ್ಷನ್ 1 ತತ್ಪುರುಷ ಸಮಾಸ. ಸಾಫ್ಟ್ವೇರ್ನ ಸೂಕ್ತ ಕನ್ನಡ ಅರ್ಥ ತಿಳಿಸಿ. ತಂತ್ರಜ್ಞಾನ, ನಿಸ್ತಂತು, ಮೆದುವಾಹಕ, ತಂತ್ರಾಂಶ. ಸರಿ ಉತ್ತರ ಆಪ್ಷನ್ 4 ತಂತ್ರಾಂಶ. ಇವುಗಳಲ್ಲಿ ಕನ್ನಡ ಸಂಧಿ ಯಾವುದು? ವೃದ್ಧಿ ಸಂಧಿ, ಆದೇಶ ಸಂಧಿ, ಗುಣಸಂಧಿ, ಅನುನಾಸಿಕ ಸಂಧಿ. ಸರಿ ಉತ್ತರ ಆಪ್ಷನ್ 2 ಆದೇಶ ಸಂಧಿ. ಕಿರಿಯರಿಗಾಗಿ ಪರಿಸರ ಎಂಬ ಪುಸ್ತಕವನ್ನು ಬರೆದವರು ಯಾರು? ಚನ್ನವೀರ ಕಣವಿ, ಗೋಪಾಲಕೃಷ್ಣ ಅಡಿಗ, ಶಿವರಾಮ ಕಾರಂತ, ಕೆಪಿ ಪೂರ್ಣಚಂದ್ರ ತೇಜಸ್ವಿ. ಸರಿ ಉತ್ತರ ಆಪ್ಷನ್ 4 ಕೆಪಿ ಪೂರ್ಣಚಂದ್ರ ತೇಜಸ್ವಿ. ಹಳೆಗನ್ನಡದಲ್ಲಿ ಎಷ್ಟು ಬಗೆಯ ಷಟ್ಪದಿಗಳಿವೆ? 3, 4, 6, 12. ಸರಿ ಉತ್ತರ ಆಪ್ಷನ್ 3 6 ಷಟ್ಪದಿಗಳು. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ನಮಗೆ ತಿಳಿಸಿ. ಧನ್ಯವಾದಗಳು.